ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮತ್ತೆ ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಹೌದು, ಇದುವರೆಗೆ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗ್ತಾ ಇತ್ತು. ಇನ್ನೂ ಕೂಡ ಪೆಂಡಿಂಗ್ ಇದ್ದಾರೆ ಬಹಳಷ್ಟು ಲಕ್ಷಾಂತರ ಫಲಾನುಭವಿಗಳಿಗೆ ಇನ್ನು ದುಡ್ಡು ಹೋಗಬೇಕಾಗಿದೆ. ನೀವು ಭಯ ಪಡಬೇಡಿ, ಇನ್ನೇನು ಇಪ್ಪತ್ತೆರಡನೇ ಕಂತು ಮುಗೀತಂತ ಅಂತ ಇಲ್ಲ ನಾನೇನು. ಇನ್ನು ಸಾಕಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ, ಅವ್ರಿಗೂ ಕೂಡ ಜಮಾ ಆಗತ್ತೆ. ಇನ್ನು ಇದರ ಜೊತೆಗೇನೆ ಇನ್ಮೇಲಿಂದ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡೋದರ ಬಗ್ಗೆ ಸರ್ಕಾರ ತನಿಖೆ ಮಾಡ್ತಾ ಇದೆ. ಹೌದು, ಈಗಾಗಲೇ ಐದು ಸಾವಿರ ಕೋಟಿ ಫಂಡ್ ಬಿಡುಗಡೆ ಮಾಡಿಕೊಂಡಿದ್ದು, ಅದರಲ್ಲಿ ಎರಡು ಸಾವಿರದ ಐದುನೂರು ಕೋಟಿ ಹಣವನ್ನ ನಿಮ್ಮೆಲ್ಲರ ಖಾತೆಗಳಿಗೆ ಈಗ ಜಮೆ ಮಾಡಲಾಗ್ತಾ ಇದ್ದು, ಇನ್ನು ಉಳಿದಂತಹ ಎರಡು ಸಾವಿರದ ಐದುನೂರು ಕೋಟಿ ಫಂಡನ್ನು ಮತ್ತೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿದ್ದಾರೆ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಕ್ಕಿದೆ. ಹಾಗಾದ್ರೆ ಬನ್ನಿ, ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವ ದಿನಾಂಕದಂದು ಬರ್ತಾ ಇದೆ, ಮೊದಲನೇದಾಗಿ ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ, ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಜೊತೆಗೇನೆ ಜಾತಿ ಗಣತಿ ಆದ ಮೇಲೆ ರೇಷನ್ ಕಾರ್ಡ್ ರದ್ದು ಪ್ರಾರಂಭವಾಗಲಿದೆ. ಹೌದು ಸ್ನೇಹಿತರೆ, ಆಹಾರ ಇಲಾಖೆಯಿಂದ ಬಹಳ ಮುಖ್ಯವಾದ ಮಾಹಿತಿ ಒಂದು ಸಿಕ್ಕಿರತಕ್ಕಂಥದ್ದು. ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ರೇಷನ್ ಕಾರ್ಡ್ಗಳು ಮತ್ತೆ ರದ್ದು ಆಗಲಿದೆ ಅಂತೆ. ಈ ಸಂಖ್ಯೆ ಮುಂದೆ ಹೆಚ್ಚಾದ್ರೂ ಆಗಬಹುದಂತೆ. ಈಗಾಗಲೇ ಲಕ್ಷಾಂತರ ಹತ್ತು ಲಕ್ಷ ಹದಿನೈದು ಲಕ್ಷದವರೆಗೂ ಕೂಡ ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಇನ್ನೂ ಆಹಾರ ಇಲಾಖೆಗೆ ಹೊಟ್ಟೆ ತುಂಬಿಲ್ಲ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಆ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎರಡು ಸಾವಿರ ದುಡ್ಡೇನು ಕೊಡೋದು ಬಂದಿದೆಯಲ್ಲ ಗೃಹಲಕ್ಷ್ಮಿ ಯೋಜನೆ, ಇದರಿಂದಾಗಿ ಬಹಳಷ್ಟು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ. ಯಾರು ಎಲಿಜಿಬಲ್ ಇರ್ತಾರೋ, ಯಾರು ಉಳಿಸ್ಕೊಂಡು ಹೋಗ್ತಾರೋ ಅಂಥವರಿಗೆ ಮಾತ್ರ ದುಡ್ಡು ಹೋಗುತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದ್ದು, ಯಾವ ಯಾವ ಕಾರಣಕ್ಕಾಗಿ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗಿದೆ, ಇದಕ್ಕೆ ಮುಖ್ಯ ಕಾರಣಗಳೇನು, ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಅಂದ್ರೆ ಜಾತಿ ಗಣತಿಗೆ ರೇಷನ್ ಕಾರ್ಡ್ ರದ್ದು ಆಗುವುದಕ್ಕೆ ಸಂಬಂಧವೇನು, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ. ನೀವೆಲ್ಲರೂ ಕೂಡ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಂದಾಗಿನಿಂದ ನೀವು ನೋಡ್ತಾನೆ ಇದ್ದೀರಿ, ಒಂದಲ್ಲ ಒಂದು ರೂಲ್ಸು ಹೊಸ ಹೊಸದಾಗಿ ಬರ್ತವೆ. ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾರೆ. ಆ, ಬಹಳಷ್ಟು ಬಹುತೇಕ ಯಾರ ಶ್ರೀಮಂತರಿದ್ದಾರೋ ಅಂಥವರನ್ನ ಮುಖ್ಯವಾಗಿ ಹುಡುಕಾಡ್ತಾರೆ, ಅವರನ್ನ ಮುಖ್ಯವಾಗಿ ರದ್ದು ಮಾಡಿದ್ದಾರೆ. ಈಗ ಈಗಾಗಲೇ ಚಾನಿಸಿ ತೆಗೆದಿದ್ದಾರೆ, ಅದರಲ್ಲಿ ಮತ್ತೆ ಚಾನಿಸಿ ಮತ್ತೆ ಎಷ್ಟು ಜನ ಸಿಗ್ತಾರೋ ಅವರನ್ನ ಮತ್ತೆ ರದ್ದು ಮಾಡುವಂಥದ್ದು. ಒಟ್ಟಾರೆಯಾಗಿ ಸರ್ಕಾರದಿಂದ ಒಂದು ರೂಪಾಯಿನೂ ಕೂಡ ವ್ಯರ್ಥ ಆಗಬಾರದು, ಯಾರು ಎಲಿಜಿಬಲ್ ಇಲ್ಲ ಅವರಿಗೆ ಹೋಗಬಾರದು ಅನ್ನುವಂತಹ ಉದ್ದೇಶ ಇದೆ. ಅದು ಒಳ್ಳೆಯ ಉದ್ದೇಶನೇ, ಅದರಲ್ಲೇನು ತೊಂದರೆ ಇಲ್ಲ. ಯಾಕೆಂದ್ರೆ ಎಲಿಜಿಬಲ್ ಇದ್ದಂಥವರಿಗೆ ಮಾತ್ರ ದುಡ್ಡು ಕೊಡಬೇಕು, ಬಡವರಿಗೆ ಮಾತ್ರ ದುಡ್ಡು ಕೊಡಬೇಕು ಅನ್ನುವಂತಹ ಅನಿಸಿಕೆ ನಮ್ಮದು ಕೂಡ ಆಗಿದೆ. ಸೊ ಹಾಗಾಗಿ ಬರೀ ಗ್ಯಾರಂಟಿ ಯೋಜನೆಗಳು ಬಂದಾಗಿನಿಂದ ಈ ಕೆಲಸ ಅಲ್ಲ, ಈ ಕೆಲಸ ಮುಂದೆನೂ ಕೂಡ ನಡಿಬೇಕು, ಈ ಹಿಂದೆನೂ ಕೂಡ ನಡಿಬೇಕಾಗಿತ್ತು. ಹಿಂದೆ ನಡೆದಿಲ್ಲ ಓಕೆ, ಆದರೆ ಇನ್ನು ಮುಂದಾದರೂ ಸರಿಯಾಗಿ ಯಾರು ಎಲಿಜಿಬಲ್ ಇರ್ತಾರೋ ಅವರಿಗೆ ಮಾತ್ರ ದುಡ್ಡು ಹೋಗಬೇಕಾಗಿದೆ. ಅದನ್ನು ಕೆಲಸ ಸರ್ಕಾರ ಮಾಡ್ತಾ ಇದೆ. ಅದನ್ನು ಇಲ್ಲಿಗೇನೆ ಗ್ಯಾರಂಟಿ ಯೋಜನೆ ಮುಗಿದ ಮೇಲೆ ಸ್ಟಾಪ್ ಮಾಡಬಾರ್ದು, ಅದನ್ನು ಮುಂದುವರಿಸಬೇಕು. ಯಾಕಂದರೆ ದುಡ್ಡು ಕೊಟ್ಟು ರೇಷನ್ ಕಾರ್ಡ್ಗಳನ್ನು ಮಾಡಿಸೋರು ಬಹಳಷ್ಟು ಜನ ಇದ್ದಾರೆ. ಆ ರೇಷನ್ ಕಾರ್ಡ್ನಿಂದ ಬಹಳಷ್ಟು ಸ್ಕೀಮ್ಸ್ಗಳಿಂದ ಹೆಲ್ಪ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಶ್ರೀಮಂತರಿದ್ದರೂ ಸಹಿತ ದು ಅದನ್ನು ಪಡ್ಕೊಳ್ಳಿಕ್ಕೆ ಆ ದುಡ್ಡನ್ನು ಕೊಟ್ಟಾದರೂ ಮಾಡಿಸ್ಕೊಳ್ತಾರೆ. ಈಗ ಉದಾಹರಣೆ ಆಯುಷ್ಮಾನ್ ಕಾರ್ಡೇ ತಿಳಿದುಕೊಳ್ಳಿ. ಶ್ರೀಮಂತರು ಎಷ್ಟೇ ಇರಲಿ, ಸುಮಾರು ಐದು ಲಕ್ಷದವರೆಗೂ ಕೂಡ ಆಪರೇಷನ್ ಮಾಡಿಸ್ಕೊಳ್ಬೋದಾಗಿರುತ್ತೆ, ಚಿಕಿತ್ಸೆಯನ್ನು ಮಾಡಿಸ್ಕೊಳ್ಬೋದಾಗಿರುತ್ತೆ. ಹಾಗಾಗಿ ಸುಮಾರು ಹತ್ತು ಸಾವಿರ ಹೋದರೆ ಏನೋ ಅವರಿಗೆ ಗಂಟು ಹೋದಂಗೆ ಆಗತ್ತೆ. ಹತ್ತು ಸಾವಿರ ಹೋಗಲಿ, ಐದು ಲಕ್ಷದವರೆಗೂ ಕೂಡ ನಾವು ಚಿಕಿತ್ಸೆ ಮಾಡ್ಕೊಳ್ಬೋದಲ್ವ ಆಯುಷ್ಮಾನ್ ಕಾರ್ಡ್ನಲ್ಲಿ ಅಂತ ಅಂದ್ಕೊಂಡು ಆ ಒಂದು ಹತ್ತು ಸಾವಿರದಿಂದ ಐದು ಲಕ್ಷದವರೆಗೂ ಕೂಡ ಚಿಕಿತ್ಸೆಯನ್ನು ಮಾಡಿಸ್ಕೊಂಡು ಬಿಡ್ತಾರೆ. ಹಾಗಾಗಿ ಈ ಒಂದು ರೇಷನ್ಸ್ ಕಾರ್ಡ್ಗಳು ಬಹಳ ಯೂಸ್ಫುಲ್ ಇದೆ. ಈ ಒಂದು ಯಾರಿಗೆ ಕ್ಯಾನ್ಸರ್ ರೋಗಗಳಿದ್ದಾವೆ ಅವರಿಗೆ ಪೂರ್ತಿ ಸಬ್ಸಿಡಿ ಮುಖಾಂತರಲ್ಲಿ, ಅಂದರೆ ಕಡಿಮೆ ಚಿಕ್ ಅಂದರೆ ಈಗ ದುಡ್ಡನ್ನು ಕಡಿಮೆ ತಗೋತಾರೆ. ಅದೇ ರೀತಿಯಾಗಿ ಫ್ರೀಯಾಗಿ ಚಿಕಿತ್ಸೆ ಕೂಡ ಆಗುವಂತಹ ಸಾಧ್ಯತೆ ಇದೆ. ಎಲ್ಲೇ ಲೋನ್ ಕೊಡೋದಾಗಿದ್ರೂ ಸ ಕಡಿಮೆ ಬಡ್ಡಿ ದರದಲ್ಲಿ ಲೋನನ್ನು ಕೊಡ್ತಾರೆ, ಸರ್ಕಾರಿ ಲೋನ್ಗಳು. ಈ ರೀತಿ ಸಾಕಷ್ಟು ಯೋಜನೆಗಳಿದ್ದಾವೆ. ಹಾಗಾಗಿ ರೇಷನ್ ಕಾರ್ಡ್ನಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡೇ ಬೇಕಂತ ಅನ್ನೋರು ಬಹಳಷ್ಟು ಜನ ಇದ್ದಾರೆ. ಸೊ ಅಂಥದ್ರಲ್ಲಿ ಈಗ ಜಾತಿ ಗಣತಿ ಕೂಡ ಆಗ್ತಾ ಇದೆ. ನೀವು ಇದು ನಿಮ್ಮ ಗಮನದಲ್ಲಿರಲಿ. ಸುಮಾರು ನೋಡಿ, ಜಾತಿ ಗಣತಿ ಮಾಡುವಾಗ ಏನೇನು ಕೇಳ್ತಾರೆ? ರೇಷನ್ ಕಾರ್ಡ್ ಕೇಳ್ತಾರೆ, ವೋಟರ್ I D ಕೇಳ್ತಾರೆ, ಅದೇ ರೀತಿಯಾಗಿ ನಿಮ್ಮ ಆಧಾರ್ ಕಾರ್ಡ್ ಕೂಡ ಕೇಳ್ತಾರೆ. ಈಗ ಒಂದು ಮನೆಯಲ್ಲಿ ನೀವು ಅಣ್ಣ ತಮ್ಮಂದಿರಿರ್ತೀರಿ, ಒಬ್ಬ ಹಿರಿಯರು ಕೂಡ ಇರ್ತಾರೆ, ಮೂರು ಜನರದು ಒಂದೇ ಮನೆಯಲ್ಲಿ ವಾಸವಾಗಿರ್ತೀರಿ, ಮದುವೆ ಕೂಡ ಆಗಿರುತ್ತೆ. ಆದರೆ ನಿಮ್ಮ ಫ್ಯಾಮಿಲಿ ಒಂದೇ ಮನೆಯಲ್ಲಿ ವಾಸವಾಗಿರುತ್ತೆ. ಅದರ ಜೊತೆಗೆ ರೇಷನ್ ಕಾರ್ಡ್ಗಳನ್ನ ಏನು ಮಾಡ್ತೀರಿ? ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಬಿಡ್ತೀರಿ. ಅಂಥದ್ರಲ್ಲಿ ಆ ಜಾತಿ ಗಣತಿ ಮಾಡ್ಲಿಕ್ಕೆ ಬಂದವರು ಬರೀ ಜಾತಿಯನ್ನ ಕೇಳಿ ಹೋಗೋದಿಲ್ಲ. ನಿಮ್ಮ ಮನೆಯಲ್ಲಿ ಶಿಕ್ಷಣ ಎಷ್ಟಾಗಿದೆ, ಯಾರದು ಸರ್ಕಾರಿ ನೌಕರಿ ಇದೆ, ಯಾರು ಪ್ರೈವೇಟ್ ನೌಕರಿ ಇದೆ, ಯಾರು ವ್ಯವ ಅಂದರೆ ವ್ಯಾಪಾರಗಳನ್ನು ಮಾಡ್ತೀರಿ, ಬಿಸ್ನೆಸ್ಗಳನ್ನು ಮಾಡ್ತೀರಿ, ಮತ್ತು ಯಾವ ಉದ್ಯೋಗಗಳನ್ನು ಮಾಡ್ತೀರಿ, ನಿಮ್ಮ ಹೊಲ ಗದ್ದೆಗಳು ಎಷ್ಟು, ಸುಮಾರು ನಿಮ್ಮದು ಮನೆಯಲ್ಲಿ ಕಾರ್ಗಳಿದ್ದಾವೆ, ಫೋರ್ ವೀಲರ್ ವಾಹನಗಳಿದಾವ, ಅಥವಾ ಬಾಡಿಗೆಗಳನ್ನು ನೀವು ಕಟ್ಟಿಸಿ ಕೊಟ್ಟಿದ್ದೀರಾ, ಒಂದೇ ಮನೆ ಇದೆಯಾ, ಎಷ್ಟು ಮನೆ ಇದೆ, ಹೊಲ ಗದ್ದೆಗಳು ಎಷ್ಟು, ಈ ಎಲ್ಲ ಡೀಟೇಲ್ಸನ್ನು ಸುಮಾರು ಅರವತ್ತು ಪ್ರಶ್ನೆಗಳವರೆಗೂ ಕೂಡ ಪ್ರಶ್ನಿಸಲು ಅವರು ಬರ್ತಿರ್ತಾರೆ. ಸೊ ಹಾಗಾಗಿ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿಕೊಂಡು ಸರ್ಕಾರಕ್ಕೆ ಒದಗಿಸುವಂತಹ ಕೆಲಸ ಅವರು ಮಾಡ್ತಾ ಇರುವಂಥದ್ದು ಜಾತಿ ಗಣತಿಗೆ, ಓಕೆನಾ? ಸೊ ಅಂತಹ ಒಂದು ಕೆಲಸ ಮಾಡಿದ ತಕ್ಷಣ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ಇನ್ಫಾರ್ಮೇಷನ್ನು ಸರ್ಕಾರಕ್ಕೆ ಹೋಗುತ್ತೆ. ಅವ್ರು ಏನು ಮಾಡಬೇಕು ಮುಂದಿನ ಕೆಲಸ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಈಗ ಹೌದು, ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ಗಳನ್ನು ಹೊಂದಿದ್ದೆ ಆದರೆ ರದ್ದು ಮಾಡುವಂತಹ ಕೆಲಸ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಎರಡರಿಂದ ಮೂರು ಮೀಟರ್ಗಳು ಇದ್ದಿದ್ದೆ ಆದರೆ ಕೆ ಬಿದವರು ಬಂದಿರ್ತಾರೆ, ಅವರು ಕೂಡ ಮೀಟರ್ಗಳನ್ನು ಚೆಕ್ ಮಾಡ್ತಿದ್ದಾರೆ. ಒಂದೇ ಮೀಟರ್ ಇದೆ, ಎರಡು ಮೂರು ಇದೆಯಾ, ಅದನ್ನು ಚೆಕ್ ಮಾಡಿಕೊಂಡು ಯಾರು ಜಿ ಎಸ್ ಟಿ ಪೇಯರ್ ಅಂದರೆ ಯಾರು ಶ್ರೀಮಂತರಿದ್ದೀರಿ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಇದ್ದೀರಿ, ಅದೆಲ್ಲವೂ ಕೂಡ ಡೀಟೇಲ್ಸನ್ನು ಸರ್ಕಾರಕ್ಕೆ ಕೊಟ್ಟು ಅದನ್ನು ರದ್ದು ಮಾಡುವಂತಹ ಕೆಲಸ ಮಾಡ್ತಾ ಇದೆ ಸರ್ಕಾರ. ಬಹಳ ಒಂದು ಪ್ಲ್ಯಾನ್ ಓಡಿಸಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಇನ್ನೊಂದು ಇನ್ನೊಂದು ಕಡೆ ಜಾತಿ ಗಣತಿಯ ಮುಖಾಂತರ ವೋಟ್ ಬ್ಯಾಂಕ್ಗಳ ಕಡೆ ಗಮನ ಕೊಟ್ಟಿದೆ. ಆದರೆ ಈ ಕಡೆ ನೋಡ್ತೀರಿ, ರೇಷನ್ ಕಾರ್ಡ್ಗಳ ಬಗ್ಗೆ, ನಿಮ್ಮ ಬೆಳವಣಿಗೆಯ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು. ಮೊದಲು ಹೇಳಿದ್ರು ಅಲ್ಲಿರ್ತಕ್ಕಂತಹ ಏರಿಯಾಗಳ ಬಗ್ಗೆ ನಾವು ಅಭಿವೃದ್ಧಿ ಮಾಡೋಗೋಸ್ಕರ, ಜಾತಿ ಗಣತಿ ಮಾಡೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀವಿ ಅಂತ. ಇದೆಲ್ಲ ಕೂಡ ನಾವು ತಿಳಿದು ನೋಡಿದ್ರೆ ಸೂಕ್ಷ್ಮವಾಗಿ ನಮಗೆ ಯಾವ ಕಾರಣಕ್ಕಾಗಿ ಈ ಜಾತಿ ಗಣತಿ ನಡೀತಾ ಇದೆ ಎನ್ನುವಂಥದ್ದು ಗೊತ್ತಾಗ್ಬಿಡುತ್ತೆ. ಓಕೆನಾ? ನಿಮಗೆ ಅನಿಸಿದ್ದು ಏನು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಒಂದು ಕಾರಣಕ್ಕಾಗಿ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ರೇಷನ್ಸ್ ಕಾರ್ಡ್ಗಳು ಸಿಕ್ಕಾಕೊಂಡಿದ್ದಾವೆ, ಅವೆಲ್ಲವೂ ಕೂಡ ರದ್ದು ಆಗತ್ತೆ ಎನ್ನುವಂತಹ ಮಾಹಿತಿ ಸಿಕ್ಕಿತ್ತು, ತಿಳಿಸಿದ್ದೀನಿ. ಇನ್ನು ಸ್ನೇಹಿತರೆ, ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗತ್ತೆ ಅನ್ನೋದರ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ, ಈಗಾಗಲೇ ಇಪ್ಪತ್ತೆರಡನೇ ಕಂತಿನ ಹಣ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಫಲಾನುಭವಿಗಳು ಉಳಿದಿರಬಹುದು. ಅದರಲ್ಲಿ ಏನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಅವ್ರಿಗೂ ಕೂಡ ಜಮಾ ಆಗುತ್ತೆ, ವರಿ ಮಾಡ್ಕೊಳ್ಬೇಡಿ. ಎಷ್ಟು ಫಲಾನುಭವಿಗಳು ಉಳಿದಿದ್ದಾರೋ ಅವ್ರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗತ್ತೆ. ಈಗಾಗಲೇ ಸುಮಾರು ಇನ್ನೂ ಒಂದು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಬಾಕಿ ಉಳಿದಿದ್ದಾರೆ, ಅವರ ಖಾತೆಗಳಿಗೆ ಜಮಾ ಆಗಬೇಕಾಗಿದೆ, ಅವ್ರಿಗೂ ಕೂಡ ಜಮಾ ಆಗುತ್ತೆ. ಮೊನ್ನೆ ತಾನೇ ಬಹಳಷ್ಟು ಸ್ಪೀಡಾಗಿ ಜಮಾ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಇನ್ನೂ ಒಂದು ಮೂರ್ನಾಲ್ಕು ದಿನಗಳಾದರೂ ಕಾಲಾವಕಾಶ ಬೇಕೇ ಬೇಕು. ಇದು ಜಮಾ ಆಗಿ ಕ್ಲಿಯರ್ ಆದ ತಕ್ಷಣವೇ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಲಿದೆ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಕ್ಕಿದೆ. ಹೌದು, ಇನ್ನೊಂದು ಒಂದು ಐದಾರು ದಿನಗಳಲ್ಲಿ ಕ್ಲಿಯರ್ ಆಗಿಬಿಡುತ್ತೆ. ತದನಂತರ ಈ ಒಂದು ಅಕ್ಟೋಬರ್ ಹದಿನೈದರ ನಂತರ ಬಿಡುಗಡೆ ಆಗತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಸರ್ಕಾರಿ ಕೆಲಸ ಗೊತ್ತಲ್ವ, ಒಂದು ಸ್ವಲ್ಪ ಹಿಂದೆ ಮುಂದೆ ಆಗತ್ತೆ. ಅದೇ ದಿನಾಂಕದಂದು ಅಂತ ಫಿಕ್ಸ್ ಅಂತ ಹೇಳಿಕ್ ಬರೋದಿಲ್ಲ, ಒಂದು ಸ್ವಲ್ಪ ಹಿಂದೆ ಮುಂದೆ ಆಗತ್ತೆ ಅಷ್ಟೇ. ಸೊ ಈ ಒಂದು ಮಾಹಿತಿ ಕೂಡ ನಮಗೆ ಸಿಕ್ಕಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.